ಪ್ರತಿಭಟನೆ ತುಂಬಾ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲವತ್ತರಿಂದ ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡಬೇಕು ಅಹಮದಾಬಾದ್ ಮೊನ್ನೆ ಅಲಹಾಬಾದ್ರು ಆಮೇಲೆ ಗೋಧ್ರೆ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರಕ್ಕೆ ಕೊಡುವಂತ ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರದಲ್ಲಿ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಹಿಕ್ಕಿದ್ದಾಲೆ ಉದ್ಘಾಟನೆ ಮಾಡುವಾಗ ಬಿದ್ದು ಹೋಯ್ತಲ್ಲ ಆ ಕಟ್ಟಿದ ತಕ್ಷಣ ಬಿದೋಯ್ತಲ್ಲವತ್ತು ಜನ ಸತ್ತು ಅದಕ್ಕೆ ಪ್ರಧಾನಿ ರಾಜೀನಾಮೆ ನಾನು ಅದು ಡಿಫೆನ್ಸ್ ತಕ್ಕಂತ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು